ನಮಸ್ಕಾರ ವೀಕ್ಷಕರೇ, shree karnataka newsಗೆ ಸ್ವಾಗತ. ಮೊದಲಿಗೆ ಹೆಡ್ಲೈನ್. ಹಾನಗಲ್ ತಾಲೂಕಿನಲ್ಲಿ ಮಾವಿನಕಾಯಿ ತುಂಬಿದ್ದ ಲಾರಿ ಪಲ್ಟಿ, ಅದೃಷ್ಟವಶಾತ್ ತಪ್ಪಿದ ಭಾರಿ ಅನಾಹುತ. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನಲ್ಲಿ ಮಾವಿನಕಾಯಿ ತುಂಬಿದ್ದ ಲಾರಿಯೊಂದು ರಾತ್ರಿ ಹೊತ್ತಿನಲ್ಲಿ ಪಲ್ಟಿಯಾದ ಘಟನೆ ನಡೆದಿದೆ. ರಾತ್ರಿ ಸಮಯದಲ್ಲಿ ಅರ್ಧ ಲಾರಿಯಷ್ಟು ಮಾವಿನಕಾಯಿ ತುಂಬಿಕೊಂಡಿದ್ದ ಲಾರಿ ಕೋಟಿಪುರದಿಂದ ಹಾನಗಲ್ ಕಡೆಗೆ ಇನ್ನುಳಿದ ಅರ್ಧ ಲಾರಿಯಷ್ಟು ಲೋಡ್ ಮಾಡಲು ತೆರಳುತ್ತಿದ್ದ ಸಮಯದಲ್ಲಿ ಮಾರ್ಗ ಮಧ್ಯೆ ಬೈಕ್ ಒಂದು ಅಡ್ಡಲಾಗಿ ರಾಂಗ್ ರೂಟ್ನಲ್ಲಿ ಬಂದ ಕಾರಣ ಅವರನ್ನ ಸೇಫ್ ಮಾಡಲು ಲಾರಿ ಚಾಲಕ ಪಕ್ಕಕ್ಕೆ ಲಾರಿ ಓಡಿಸಿದ ಪರಿಣಾಮ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಅದೃಷ್ಟವಶಾತ್ ಚಾಲಕ ಸೇರಿ ಯಾರಿಗೂ ಗಾಯವಾಗಿಲ್ಲ. ಆದರೆ ಲಾರಿ ಮತ್ತು ಮಾವಿನಕಾಯಿ ಲೋಡ್ ಎಲ್ಲವೂ ಲಾಸ್ ಆಗಿದೆ ಎನ್ನುತ್ತಾರೆ ಚಾಲಕ. ಬೈಕ್ನವರನ್ನ ಸೇಫ್ ಮಾಡಲು ಈ ಘಟನೆಯಾಗಿದೆ. ಆದರೆ ಬೈಕ್ನವರು ಮಾತ್ರ ಕರುಣೆಯೂ ಇಲ್ಲದೆ ತಮ್ಮ ಗಾಡಿಯನ್ನು ಬಿಟ್ಟುಕೊಂಡು ಹೋಗಿದ್ದಾರೆ ಎಂದು ಹೇಳಿದರು ಚಾಲಕ.
ನಮಸ್ಕಾರ ಸರ್, ತಮ್ಮ ಹೆಸರು?
ಮಾಲ್ತೇಶ್.
ಮಾಂತೇಶ್. ಗಾಡಿ ನಿಮ್ಮದೇನಾ?
ಹ್ಞೂ.
ಏನಾಗಿತ್ತು ಇದು ಬಿದ್ದಿದ್ದಕ್ಕೆ?
ಅದು ನಮ್ಮ ರೈಟ್ ಸೈಡಿಗೆ ಬೈಕ್ನಾಗ ಬಂದ.
ಹಾಂ.
ಅವ್ನು ತಪ್ಸ್ಕೊಳಕ್ಕೆ ಹೋಗಿ, ಮಳೆ ಮಳೆ ಇತ್ತು.
ಹಾಂ.
ಅವ್ನು ತಪ್ಸೋಕೆ ಹೋಗಿ ನಾವು ಈ ಕಡೆ ತಗೊಂಡ್ವಿ, ಗಾಡಿ ಕಂಟ್ರೋಲ್ ಆಗಲಿಲ್ಲ, ಈ ಕಡೆ ಬಂದು
ಇದು ಆಗಿರೋ ಪರಿಣಾಮ ಮಳೆ ಯಂತ್ರ ಆಗಿರೋದು ಅಥವಾ ಬೈಕ್ ಅಡ್ಡ ಆಗಿರೋದು?
ಮಳೆ ಐತೆ, ಮಳೆ ಮಳೆ ಬೈಕ್ನ ಕಡೆಯಿಂದ.
ಬೈಕ್ನವ್ರ ಕಡೆಯಿಂದ ಆಗಿರೋದು.
ಬೈಕ್ನ ಫುಲ್ ಆ ಕಡೆ ಬಂದ ಅವನು.
ಏನು ಲೋಡ್ ಇತ್ತು ಇದರಲ್ಲಿ?
ಮಾವಿನಕಾಯಿ ಅರ್ಧ ಲೋಡ್ ಇತ್ತು ಮಾವಿನಕಾಯಿ.
ಅರ್ಧ ಲೋಡು.
ಹಾನಗಲ್ಲಿಂದ ಕುಟಿ ಹಾನಗಲ್ಲಿ ಹೋಗ್ತಾ ಇದ್ವಿ.
ಎಲ್ಲಿಂತ್ರ?
ಹಾಂ, ಕೋಟಿಪುರದಿಂದ ಹಾನಗಲ್ ಹೋಗ್ತಾ ಇದ್ವಿ.
ಕೋಟಿಪುರದಿಂದ ಹಾನಗಲ್ಲಿಗೆ ಹೋಗ್ತಾ.
ಅಲ್ಲಿ ಲೋಡಿಂಗಿಗೆ.
ಹಾಂ, ಆ ಟೈಮ್ನಲ್ಲಿ ಆಗಿರೋದು.
ಹಂಗಾಗಿ ಆಗಿರೋದು.
ಇದು ತುಂಬ ಲಾಸ್ ಆಗಿದೆ ಅನಿಸುತ್ತೆ ನಿಮಗೆ.
ತುಂಬ ತುಂಬ ಲಾಸ್. ಗಾಡಿ ಅಂದ್ರೆ ಪೂರ್ತಿ ಬುಕ್ನ ಇದ್ಬಿಟ್ಟದ, ಏನು ಮಾಡೋದು?
ಹಾಂ ಹಾಂ ಹಾಂ. ಇದು ಯಾರ್ದು ತಪ್ಪಲ್ಲ ಅಂತ ಹೇಳ್ತೀರಿ ನೀವು.
ಯಾರು
ಮಳೆ ಯಂತ್ರನ ಮಳೆ ಜೋರಾಗಿರೋದ್ರಿಂದ ನಿಮ್ಗೆ ಆ ಸಡನ್ಲಿ ಕರ್ವಿಂಗ್ನಲ್ಲಿ.
ಅವ್ನು ಬೈಕ್ನವ್ರು ತಪ್ಪು. ಬೈಕ್ನವ್ರು ಅಡ್ಡ ಬಂದ, ಅಪ್ಪ ಹೋದ ಅವನು.
ಹಾಂ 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 ಹಾಂ.
ಆಗ ನಾವು ಈ ಕಡೆ ಬಂದೀವಿ, ಆ ಕಡೆ ಪಾಸ್ ಆದ ಅವನು.
ಡ್ರೈವರ್ಗೆ ಏನಾರು ಆಗಿದೆಯಾ?
ಏನಾಗಿಲ್ಲ, ಏನಾಗಿಲ್ಲ.
ಯಾರಿಗೂ ಏನು ಅನಾಹುತ ಆಗಿಲ್ಲ?
ನಾವೇ ಇದ್ವಿ, ಬೇರೆ ಯಾರಿಲ್ಲ, ನಾನೇ ಇದ್ದೆ.
ಹಾಂ, ಯಾರಿಗೇನು ಅನಾಹುತ ಆಗಿಲ್ಲ.